ನಮಸ್ಕಾರ ವೀಕ್ಷಕರೇ, ಡಿ ಕೆ ಸುರೇಶ್ ನಕಲಿ ಹೆಂಡತಿ ಅಂದರೆನ್ನುವ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಒಂದು ವಿಡಿಯೋ ನೀವು ನೋಡ್ಬೋದು. ನಾನು ಡಿ ಕೆ ಸುರೇಶ್ ಹೆಂಡತಿಯಾಗಿ ಹೇಳಬೇಕೆಂದರೆ ಅಂತ ಶುರುವಾಗ್ತದೆ. ಆಕೆ ಹೆಸರು ಪವಿತ್ರ ಅಂತ ಹೇಳಿ, ಕನಕಪುರ ದೊಡ್ಡಾಲಹಳ್ಳಿ ಆ ಊರಿನ ಆಕೆ ಟೀಚರ್ ಅಂತೆ, ಸರ್ಕಾರಿ ಟೀಚರ್ ಅಂತ. ಆಕಿ ಮಾತಾಡ್ಲಿಕ್ಕೆ ಬರೋದಿಲ್ಲ, ವಿಚಿತ್ರವಾಗಿ ಮಾತಾಡ್ತಾಳೆ. ಆಶ್ಚರ್ಯ ಅನಿಸ್ತದೆ, ಈಕಿನ ಹಿಂಗಿದ್ರೆ ಇನ್ನು ಹುಡುಗರಿಗೆ ಏನ್ ಕಲಿಸ್ತಾರ ಅನ್ನೋ ಅರ್ಥದಲ್ಲಿ. ಏಪ್ರಿಲ್ ಎಂಟರಂದು ಒಂದು ಪೋಸ್ಟ್ ಮಾಡ್ತಾಳೆ. ಇವತ್ತು ಈಗ ವಕೀಲರು ಡಿ ಕೆ ಸುರೇಶ್ ಅವರ ವಕೀಲರು ಪ್ರದೀಪ್ ಅವರು ಒಂದು ಕಂಪ್ಲೇಂಟ್ ಅನ್ನ ನೀಡ್ತಾರೆ. ರಾಮನಗರದಲ್ಲಿ ಈಕೆ ಒಂದ್ ಒಂದ್ ರೀತಿಯಿಂದ ಕಿರಿಕ್ ಮಾಡ್ತಾ ಇದ್ದಾಳೆ ಅನ್ನೋ ಅರ್ಥದಲ್ಲಿ. ಬಿ ಎನ್ ಎಸ್ ಕಾಯ್ದೆ ಅಡಿ ಅಂದ್ರೆ two thirty seven, three hundred nineteen, three thirty six, three fifty ಅಡಿ ಎಫ್ ಐ ಆರ್ ಆಗ್ತದೆ ಆಕೆ ಮೇಲೆ. ಇಲ್ಲಿ ನಾನು ಒಂದ್ಸತಿ ಡಿ ಕೆ ಸುರೇಶ್ ಅಭಿಮಾನಿ ಅಂತ ಹೇಳ್ತಾಳೆ, ಹೆಂಡತಿ ಅಂತ ಹೇಳ್ತಾಳೆ. ಈಕೆ ಫೇಸ್ಬುಕ್ ನಲ್ಲಿ ಪವಿತ್ರ ಡಿ ಕೆ ಸುರೇಶ್ ದೊಡ್ಡಾಲಹಳ್ಳಿ ಅಂತ ಹೇಳಿ ಒಂದು ಫೇಸ್ಬುಕ್ ಖಾತೆಯನ್ನ ಓಪನ್ ಮಾಡಿರ್ತಾಳೆ. ಹಾಗೆ ಇನ್ಸ್ಟಾಗ್ರಾಮ್ ಇದೆ ಪವಿತ್ರ ಟೂ ಫಿಫ್ಟಿ ಸಿಕ್ಸ್ ಅಂತ ಹೇಳಿ. ಇಲ್ಲಿ ಡಿ ಕೆ ಸುರೇಶ್ ಅವ್ರ ಜೊತೆಗೆ ಎಡಿಟ್ ಮಾಡಿದ ಒಂದಿಷ್ಟು ಫೋಟೋಗಳನ್ನು ಕೂಡ ಆಕೆ ಅಪ್ಲೋಡ್ ಮಾಡಿರ್ತಾಳೆ. ಹಾಗೆ ವಿಚಿತ್ರವಾಗಿ ಮಾತಾಡ್ತಾಳೆ, ನೀವು ಕೇಳ್ಬೋದು. ಇಲ್ಲಿ ಅಕ್ಕಪಕ್ಕದ ಜೊತೆಗೆ ಸದಾ ಕಿರಿಕ್ ಮಾಡೋದ್ರಿಂದ ಈಕೆಗೆ ಒಂದು ರೀತಿಯಿಂದ ಕಿರಿಕ್ ರಾಣಿ ಅಂತ ಹೇಳಿ ಅಲ್ಲಿ ಒಂದು ಅಡ್ಡ ಹೆಸರನ್ನ ಕೊಟ್ಟಿರ್ತಾರೆ. ವೃತ್ತಿಯಲ್ಲಿ ಸರ್ಕಾರಿ ಶಿಕ್ಷಕಿಯಂತೆ, ದೇವರೇ ಕಾಪಾಡಬೇಕು. ರಾಮನಗರ ಪೊಲೀಸರು ಈಕೆಯ ಮೇಲೆ ಕ್ರಮವನ್ನ ಕೈಗೊಂಡಿದ್ದಾರೆ. ಈಗ ನೀವು ಅದನ್ನ ನೋಡಿದ್ರೆ ಈಗ ಒಂದ್ ರೀತಿಯಿಂದ ಹೇಳ್ಬೋದು, ಡಿ ಕೆ ಸುರೇಶ್ ಅವ್ರಿಗೆ ಯಾಕಾದ್ರೂ ಇಲ್ಲಿ ಮಹಿಳಾ ಕಂಟಕನ ಹೇಗೆ? ಯಾಕಂದ್ರೆ ಆ ತಂಗಿ ಅಂತ ಹೇಳಿ ಐಶ್ವರ್ಯ ಅಂದ್ರೆ ಐಶ್ವರ್ಯ ಗೌಡ ಏನಿದಲ್ಲ, ಆಕೆ ಈ ಬಂಗಾರದ ಒಂದು ಮೋಸದ ಜಾಲದಲ್ಲಿ ಸಿಕ್ಕಿಸ್ಲಿಕ್ಕೆ ಅಂತ ಹೇಳಿ ಹೋಗಿದ್ರು. ನಂತರ ಅಲ್ಲಿ ಒಂದು ಎಕ್ಸ್ಪ್ಲನೇಷನ್ ಕೊಟ್ರು. ಈಗ ಈಕೆ ನನ್ನ ಪತಿ ಅನ್ನೋ ರೀತಿನಲ್ಲಿ ಒಂದು ವಿಡಿಯೋ ಹರಿಬಿಟ್ಟಿದ್ದಾರೆ. ಪಾಪ ಹೇಳ್ಬೇಕು ಅಂತಂದ್ರೆ ಉತ್ತಮರು ಡಿ ಕೆ ಸುರೇಶು ಯಾಕೋ ಒಂದಿಷ್ಟು ಹೆಣ್ಣು ದೇವುಗಳ ಕಾಟ ಇದ್ದಂಗೆ ಕಾಣ್ತದೆ. ಹುಷಾರಾಗಿರಿ. ನಮಸ್ಕಾರ.
ನಾನು ಡಿ ಕೆ ಸುರೇಶ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಡಿ ಕೆ ಸುರೇಶ್ ಹೆಂಡ್ತಿಯಾಗಿ ಹೇಳ್ಬೇಕಂದ್ರೆ, ನಾನು ಫಸ್ಟು ಡಿ ಕೆ ಸುರೇಶ್ಗೆ ಅಭಿಮಾನಿ. ಯಾವ ಥರ ಅಂತಂದರೆ, ಈಗ ನೋಡಿ, ಅವರು ಮೂರು ಸಲ ಎಂ ಪಿ ಆಗಿದ್ದಾಗಿಂದ ಮಾಡಿರೋ ಕೆಲಸ ಇವತ್ತಿನ ಯೂತ್ಸು ಅಷ್ಟು ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ. D K Suresh is very active and very intelligent and hard worker. ಅವ್ರು ಮಾಡಿರೋ ಕೆಲಸ ಇವತ್ತು ಯಾರೂ ಮಾಡೋಕ್ಕಾಗಲ್ಲ. ಎಷ್ಟು education and irrigation and ಹೆಲ್ತ್ ಡಿಪಾರ್ಟ್ಮೆಂಟ್ ಎಷ್ಟೊಂದು ಕೆಲಸ ಮಾಡಿದ್ದಾರೆ ಅವರು. ಡೆವಲಪ್ಮೆಂಟ್ಸ್ ಅಂದರೆ bus stands and schools, colleges, everything ಎಷ್ಟೊಂದು ಕೆಲಸ ಮಾಡಿದ್ದಾರೆ ಡಿ ಕೆ ಸುರೇಶ್. ಅದಕ್ಕೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಎಲ್ಲರೂ ಬಂದು ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡು ಹೋಯ್ತಾರೆ, ಆದರೆ ಡಿ ಕೆ ಸುರೇಶ್ ಕೆಲಸ ಮಾಡಿದ್ದಾರೆ, ಅದನ್ನು ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಅವ್ರಿಗೂ ನಾನು ಅವ್ರ ಫೋಟೋ ಶೇರ್ ಮಾಡೋದು ಇಷ್ಟ. ನಾನೂ ಅವ್ರ ಕೆಲಸ ಆ್ಯಕ್ಟಿವಾಗಿ ಕೆಲಸ ಮಾಡಿದ್ದಾರೆ ಅಂತ ಖುಷಿಗೆ ನಾನು ಅವ್ರ ಫೋಟೋ ಶೇರ್ ಮಾಡ್ತೀನಿ. ನಾನು ತುಂಬ ಸ್ಟ್ರಿಕ್ಟು, ನಾನು ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಅಂತ ಅಂತ ಅಂದ್ಬಿಡ್ತೀನಿ. ಆದರೆ ಅವರು ಕೆಲಸ ಅಪ್ರಿಷಿಯೇಟ್ ಮಾಡಿದಾಗಲೇ ನಾನು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ ಅಂದಾಗಲೇ ನಾನು ಅವ್ರ ಫೋಟೋ ಶೇರ್ ಮಾಡೋದು. ಡಿ ಕೆ ಸುರೇಶ್ ಅಷ್ಟು ಚೆನ್ನಾಗಿ ಕೆಲಸ ಇಡೀ ಕರ್ನಾಟಕದ ಯಾವುದೇ ರಾಜಕಾರಣಿ ಮಾಡಿಲ್ಲ. ಅಷ್ಟೊಂದು ಚೆನ್ನಾಗಿ ಅವರು ಪ್ರತಿ ಒಂದು.
ಘೋಷಣೆ ಮೊಳಗಲಿದೆ.
ಸ್ಮಾರ್ಟ್ ಬಜಾರ್ ಫುಲ್ ಪೈಸಾ ವಸೂಲ್ ಸೇಲ್ ಏಪ್ರಿಲ್ ಮೂವತ್ತರಿಂದ ಮೇ ನಾಲ್ಕರವರೆಗೆ.
ಸ್ಮಾರ್ಟ್ ಬಜಾರ್ಗೆ ಬನ್ನಿ.
ಸ್ಮಾರ್ಟ್ ಬಜಾರ್ಗೆ ಬನ್ನಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.